ಮಂಜು ಮತ್ತು ರಜತ್ ನಡುವೆ ಭಾಳ ದೊಡ್ಡ ಮಟ್ಟಿಗೆ ಈಗ ಗಲಾಟೆ ಆಗಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಮಂಜು ಈಗ ರಾಜನಾಗಿ ಈಗ ಬಿಗ್ ಬಾಸ್ ಪಾತ್ರನೂ ಕೂಡ ಕೊಟ್ಟಿದ್ದಾರೆ. ರಾಜನಾಗಿ ಮನೆಯವ್ರನ್ನೆಲ್ಲ ಪ್ರಜೆಗಳಾಗಿ ನೀವು ನೋಡಬೇಕು, ಹಾಗೆ ನೀವು ಇಷ್ಟ ಬಂದಾಗೆ ನೀವು ಇರ್ಬೋದು, ಆದರೆ ಮನೆಯವ್ರಿಗೆ ಎಲ್ಲ ಕೆಲಸನೂ ಕೂಡ ಮಾಡಿಸ್ಬೋದು, ಹಾಗೆ ಏನು ಶಿಕ್ಷೆ ಬೇಕಾದ್ರೂ ಕೊಡ್ಬೋದು ಅಂತ ಸಹ ಹೇಳ್ತಾರೆ. ಅದರಂತೆ ರಜತ್ ಇದ್ದವನು ರಾಜ ಹೇಳೋ ಮುಂಚೆನೇ ಹೋಗಿ ಅಲ್ಲಿ ಒಳಗಡೆ ನೀರು ಕುಡಿಬೇಕು ಅಂತ ಅನಿಸಿ ನೀರು ಕುಡಿದು ಕಾಫಿ ಕುಡಿತೇನೆ ಅಂತಂದರೆ, ಯಾರಿಗೆ ಕೇಳಿ ನೀನು ಕುಡಿದೆ ಅಂದಾಗ, ನೀರು ಕುಡಿಯೋದಕ್ಕೂ ರಾಜನ ಪರ್ಮಿಷನ್ ಬೇಕಾ ಅಂತ ಹೇಳಿ ರಜತ್ ಕೇಳಿದಾಗ, ಎಲ್ಲದಕ್ಕೂ ಪರ್ಮಿಷನ್ ಬೇಕು, ನಾನು ಹೇಳ್ದಂಗೆ ನೀನು ಕೇಳಲೇಬೇಕು, ಸೊ ನೀನು ಪರ್ಮಿಷನ್ ತೊಗೊಂಡಿಲ್ಲ, ಅದಕ್ಕೆ ಹೋಗಿ ಸ್ವಿಮ್ಮಿಂಗ್ ಪೂಲಿಗೆ ಮುಳುಗಬೇಕು, 4 ಸರಿ ತಣ್ಣೀರು ಸ್ನಾನ ಮಾಡಬೇಕು, ಆಮೇಲೆ ಬಂದು ಇಲ್ಲಿ 50 ಬಸ್ಕಿ ಹೊಡಿಬೇಕು ನನ್ನ ಮುಂದೆ ಕೂತ್ಕೊಂಡು ನೀನು ಅಂತ ಹೇಳಿ, ನಂತರ ನಾನು ಕಾಲು ಒತ್ತಬೇಕು ಅಂತ ಹೇಳಿ ಸಾಕಷ್ಟು ಆಜ್ಞೆಗಳನ್ನು ಮಾಡಿದ ತಕ್ಷಣ ನನ್ನ ರಜತ್ಗೆ ಕೋಪ ಇರುತ್ತೆ. ಈ ಥರ ಎಲ್ಲ ಬಿಗ್ ಬಾಸ್ ನಿನಗೆ ಹೇಳೂ ಇಲ್ಲ, ಮಾಡಬೇಕು ಅಂತ ಯಾವುದೇ ರೂಲ್ಸು ಕೂಡ ಇಲ್ಲ. ನಾನು ನೀರಿಗೆ ಮುಳುಗೋದಲ್ಲ, ನೀನು ಕಾಲು ಒತ್ತೋದಲ್ಲ, ಬರೀ ನಿನ್ನ ಮುಂದೆ ನಾನು ನಿಲ್ಲಿಸ್ಕೊಂಡು ನೀನು ನೋಡು ಸಾಕು, ತಾಕತ್ತಿದ್ರೆ ಅಷ್ಟು ಮಾಡು ಅಂತ ಹೇಳಿ ರಜತ್ ಫುಲ್ ಸವಾಲಾಕಿ ಈಗ ಮಂಜುಗೆ ನಿಂತಿದ್ದಾನೆ ಅಂತಲೇ ಕೂಡ ಹೇಳ್ಬೋದು. ಇದನ್ನು ಯಾವ ಹಂತಕ್ಕೆ ಹೋಗುತ್ತೆ?